ಒಡೆ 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 ಅದು ಗೈಸ್, ಇದು ನಮಗೂ ಚಾನ್ಸ್ ಇದೆ, ನಾನು ಪಕ್ಕ ಆಡ್ತಾ ಇದ್ದೆ ಬೋಟು. ಇದೇನಕ್ಕೆ ಅಂದ್ರೆ ಎಕ್ಸ್ಪೆಷಲಿ ಜಾತ್ರೆ, ಜಾತ್ರೆಗೆ ಎಕ್ಸ್ಪೆಷಲಿ ಮಾಡ್ಸಿರೋ ಇದು ಮಸ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಯಾವ್ಯಾವ ಏಜ್ ಅಲ್ಲಿ ಏನೇನ್ ಮಾಡ್ಬೇಕು ಆ ಏಜ್ ಅಲ್ಲಿ ಮಾಡ್ಬೇಕು. ಏ ಏನೋ ಏನೋ ಕಂದ. ಯಪ್ಪ. ಹಾ, ನಿಧಾನ ಹೊಡಿಯೋಣ.
ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೂಡ.
ಗೈಸ್ ನೋಡಿ, ನಂದು ಕಡಲೆಕಾಯಿ ಪರ್ಸಲ್ಲಿ ಮೋಸ್ಟ್ ಹಾರ್ಟ್ ಟಚ್ ಆಗಿದ್ದ ವಿಡಿಯೋ ಇದು. ಎಷ್ಟೋ ಮಕ್ಳು ಅಂತಿರ್ತಾರೆ, ನನ್ಗೆ ಅದನ್ ಕೊಡ್ಸಿಲ್ಲ, ಇದನ್ ಕೊಡ್ಸಿಲ್ಲ, ಅಲ್ಲಿ ಕರ್ಕೊಂಡು ಹೋಗಿಲ್ಲ, ಇಲ್ಲಿ ಕರ್ಕೊಂಡು ಹೋಗಿಲ್ಲ, ಅನ್ನೇನು ಅವ್ರು ಹಂಗಿದ್ದಾರೆ, ಅವ್ರು ಇದ್ ಕೊಡ್ಸಿರು, ಸೈಕಲ್ಲು ಅದು ಇದು ಅಂತೆಲ್ಲ ಕೇಳ್ತಾರೆ. ನೋಡಿ ಮಕ್ಳು ನೋಡಿ ಹೊಟ್ಟೆ ಪಾಡಿಗೆ ಏನೇನೆಲ್ಲ ಮಾಡ್ತಾರೆ. ಇವ್ರ ಮುಂದೆ ಅವ್ರನ್ನ ಆಕ್ಚುಲಿ ಮಕ್ಳಿಗೆ ಮಕ್ಳಿಗೆ ಮೈನ್ ಮಕ್ಳಿಗೆ ಇವ್ರು ತೋರಿಸ್ಬೇಕು ಆಕ್ಚುಲಿ ಇದನ್ನ. ನೋಡಿ, ಇದನ್ನ ತೋರಿಸಿ ಹೇಳ್ಬೇಕು ಅವ್ರಿಗೆ, ಈ ತರ ಎಲ್ಲ ಕಷ್ಟ ಇರುತ್ತೆ, ಒಂದೊಂದ್ ತುತ್ತಿಗೂ ಇಷ್ಟು ಕಷ್ಟ ಪಡ್ಬೇಕಾಗುತ್ತೆ ಅಂತ. ಅವ್ರು ನೋಡಿ ಒಂದೊಂದ್ ತುತ್ತಿಗೂ ಇಷ್ಟೊಂದು ಕಷ್ಟ ಪಡ್ತಾರೆ, ಆದ್ರೂ ಮುಖದಲ್ಲಿ ಅದು ಇದು ನೋಡ್ಬ್ರೋ ಹೆಂಗಿದೆ ನೋಡ್ರಿ, ರಿಯಲಿ ಗ್ರೇಟ್ ಅನ್ಸ್ಬಿಡುತ್ತೆ ನಮ್ಗೆ. ಯಪ್ಪ ಕ್ರೇಜ್. ಸೊ ಫೈನಲಿ ನಾನು ಹೋಗ್ತಾ ಇದ್ದೀನಿ ಮನೆಗೆ. Full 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 bypass night time ನೋಡ್ಕೊಂಡು ಹೊಡಿಬೇಕು, ಸಡನ್ನಾಗಿ ಬಂದ್ಬಿಡ್ತಾರೆ, ಹೈವೇ ಫ್ರೀ ಇರುತ್ತೆ ಅಂತ. ಫ್ರೆಂಡ್ಸ್ ಎಲ್ಲ ಮೀಟಾಗಿ ತುಂಬ ಖುಷಿ ಆಯಿತು. ನೋಡಿ ನೋಡ್ತಿರ್ಬೋದು, ಹನ್ನೆರಡು ಐವತ್ತೈದು. ಆ್ಯಕ್ಚುಲಿ ಜಾತ್ರೆ ಮುಗಿಯೋದು ಹತ್ತು ಕಾಲು. ಆ್ಯಂಡ್ then friends ಎಲ್ಲ ಸಿಕ್ಕಿದ್ರು. ಹಂಗೆ ಒಂದು ಔಟ್ ಸೈಡ್ ಹಂಗೆ ಹೋದ್ವಿ. ಕ್ಯಾಮ್ರಾ ಎತ್ಕೊಂಡು ಹೋಗ್ಲಿಲ್ಲ, ಕ್ಯಾಪ್ಚರ್ ಮಾಡ್ಬೋದಿತ್ತು, ಬಟ್ ಹಂಗೆ ಹೋದ್ವಿ. ಟೀ ಕುಡ್ಕೊಂಡು ಎಲ್ಲ ಹರಟೆ ಹೊಡ್ಕೊಂಡು ಆಮೇಲೆ ಇವಾಗ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಇವಾಗ ಫೈನಲಿ ರೂಮ್ ಬರ್ತಾ ಇದ್ದೀನಿ ಮನೆಗೆ. ಚೆನ್ನಾಗಿರುತ್ತೆ. ಅದೇ ಹೇಳ್ತಾರಲ್ಲ ದೊಡ್ಡವರು, ಫ್ರೆಂಡ್ಸ್ ಜೊತೆ ಇದ್ದರೆ ಅದು ಎಂಥ ಕಷ್ಟ ಬಂದ್ರಿ ಏನೇ ಇದ್ರೂ ಎದುರಿಸ್ಬೋದು ಅಂತ. ಏನೋ ಒಂಥರ ವೈಬು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂಥರ ಪಾಸಿಟಿವ್ ವೈಬು. ಹಂಗೆ ಹಿಂಗೆ ನಿಂದೇನಾಯ್ತು, ಇವಂದೇನಾಯ್ತು, ಇವಂದೇನು ಕತೆ, ಮುಂದೆ ಏನು ಕತೆ, ಅದು ಇದು ಎಲ್ಲ ಟಾಕ್ ಹೋಗ್ಬಿಡುತ್ತೆ. ಫುಲ್ಲು ನ್ಯಾಷ್ನಲ್ ರೇಂಜಲ್ಲಿ ಹೋಗ್ಬಿಡುತ್ತೆ ಅದು. ಯಪ್ಪ ಯಪ್ಪ ಯಪ್ಪ. ಅದ್ರಲ್ಲಿ ಪರ್ಸ್ನಲ್ ಅಂತೆ, ಕಮರ್ಷಿಯಲ್ಲು ಅಂತ ಎಲ್ಲ ಮಾತಾಡ್ತೀವಿ. ಅದರಲ್ಲಿ ಅವ್ನು ಇವನು ರೇಗಿಸ್ತಾನೆ, ಇವನು ಅವ್ನು ರೇಗಿಸ್ತಾನೆ, ಎಲ್ಲರೂ ಸೇರಿ ನನ್ನನ್ನು ರೇಗಿಸ್ಬೋದು.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಹೇಳೋಕ್ಕಾಗಲ್ಲ, ಅವೆಲ್ಲ ಒಂಥರ ಕ್ರೇಜಿ. ತುಂಬ ಚಳಿ ಆಗ್ತಾ ಇದೆ.
ಎಲ್ಲಾದರೂ ಬೆಂಕಿ ಗಿಂಕಿ ಹಚ್ಚಿದ್ದಿದ್ರೆ ಕುತ್ಕೊಂಡು ಆರಾಮಾಗಿ ಹೋಗ್ಬೋದಿತ್ತು. ಹಾಂ, ಟೀ ಎಲ್ಲ ಕುಡ್ಕೊಂಬಂದೆ, ಸಖತ್ತಾಗಿತ್ತು. ಅದು ಒಂದೊಂದಲ್ಲ ಎರಡೆರಡು ರೌಂಡ್ ಕುಡ್ಕೊಂಬಂದಿದ್ದೀವಿ. ಆ್ಯಕ್ಚುಲಿ ನಾನೊಂದು ಹೇಳ್ಬೇಕು, ಹೇಳ್ಬೇಕಂದ್ರೆ ಲೈಕ್ ಯಾವುದ್ರ ಬಗ್ಗೆ ಅಂದರೆ ಜಾತ್ರೆ ಬಗ್ಗೆ. ಸೊ ಜಾತ್ರೆ ನಾವು ಹೋಗ್ತೀವಿ, ಎಲ್ಲ ಮುಗಿಸ್ಕೊತೀವಿ, ಅಲ್ಲಿ ಏನೋ ಅರೇಂಜ್ ಮಾಡಿರ್ತಾರೆ, ಉತ್ಸವ ಎಲ್ಲ ಆಗುತ್ತೆ, ಅಲ್ಲಿ ಹೋಗಿರ್ತೀವಿ. ಅರೇ ಎಲ್ಲ ಉತ್ಸವ ಎಲ್ಲ ಅರೇಂಜ್ ಮಾಡಿರ್ತಾರೆ, ಪೂಜೆ ಎಲ್ಲ ಆಗುತ್ತೆ, ಎಲ್ಲರೂ ಬಂದಿರ್ತಾರೆ. ಆ್ಯಂಡ್ then ಆಟ ಸಾಮಾನುಗಳಿರುತ್ತೆ, ಗೇಮ್ಸ್ಗಳಿರುತ್ತೆ, ಲೈಕ್ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಇರುತ್ತೆ, ಎಲ್ಲ ಓಕೆ. ನಿಮಗೆ ಅಸ್ಲಿ ಮ್ಯಾಟ್ರ್ ಏನು ಗೊತ್ತಾ, ಜಾತ್ರೆ ಕಷ್ಟ, ಆ ಕಟ್ ಕಷ್ಟ ಎಲ್ಲ ಗೊತ್ತಾಗೋದು ಆ ಕ್ಲೋಸಿಂಗ್ ಟೈಮಲ್ಲಿ. ಯಪ್ಪ, ಲೈಕ್ ಇವಾಗ ನೋಡಿ, ಒಂದು ಚೆನ್ನಾಗಿರೋದೊಂದು ಅಂಗಡಿ ತೆಗ್ ತೆಗೆದುಕೊಂಡಿರ್ತಾನೆ ಅವನು, ಅಂದರೆ ಓಪನ್ ಮಾಡಿರ್ತಾನೆ, ಒಂದು ಹಾಕೊಂಡಿರ್ತಾನೆ ಅಂದ್ಕೊಳ್ಳಿ, ಅದು ಜಾತ್ರೆ ವ್ಯೂ. ಅದು ಅದು ಕ್ಲೋಸಿಂಗ್ ಟೈಮಲ್ಲಿ ನೋಡ್ತೀರಾ ಅಂದರೆ ನೀವು ಫುಲ್ಲು ಲೈಟ್ ಇರಲ್ಲ, ಎಲ್ಲ ಕ್ಲೋಸ್ ಮಾಡ್ಕೊಂಡಿರ್ತಾನೆ. ಸೈಡಲ್ಲೆಲ್ಲ ಅವ್ರ ಮಕ್ಕಳು ಅಥವಾ ಮಿಸ್ಸಸ್ಸು ಅಥವಾ ಫ್ಯಾಮಿಲಿ ಎಲ್ಲ ಊಟ ಮಾಡ್ತಿರ್ತಾರೆ. ಯಾಕಂದರೆ ಫ್ಯಾಮಿಲಿ ಬಿಸ್ನೆಸ್ ಎಲ್ಲ ಮಾಡೋದು ಮೈನ್ ಅವರೇನೆ, ಎಲ್ಲ ಫ್ಯಾಮಿಲಿ ಅಂದರೆ ಫುಲ್ಲು ಮಕ್ಕಳಿಂದ ಹಿಡ್ದು ಎಲ್ಲ ಅವರು ಅಂಗಡಿ ಹಾಕೋರು ಎಲ್ಲ ಫ್ಯಾಮಿಲಿ ಇರ್ತಾರೆ. ಸೊ ಒಬ್ರು ಕ್ಲೋಸ್ ಮಾಡ್ತಿರ್ತಾರೆ, ಒಬ್ರು ಊಟ ಮಾಡ್ತಿರ್ತಾರೆ. ಲೈಕ್ ಈ ಥರ ಎಷ್ಟೋ ಸೀನ್ಗಳು ನೋಡ್ಬಿಟ್ಟೆ ನಾನು ಕ್ಲೋಸಿಂಗ್ ಟೈಮಲ್ಲಿ ರಿಟರ್ನಿಂಗ್ ಹೋಗ್ಬೇಕಾದ್ರೆ. ಅಪ್ಪ, ಜಾತ್ರೆ ಇನ್ನೊಂದು ಮುಖ ಅದು. ಒಂದು ಮುಖ ನೋಡ್ತೀರಾ ನೀವು, ಒಂದು ಕಡೆ ಲೈಟಿಂಗ್ಸ್ ಇರುತ್ತೆ, ಫುಲ್ ವೈಬ್ ಇರುತ್ತೆ, ಫುಲ್ ಎಲ್ಲ ಖುಷಿ ಇರುತ್ತೆ, ವ್ಯಾಪಾರ ಮಾಡ್ತಿರ್ತಾರೆ, ಈ ಕಡೆ ಹೋಗ್ತಿರ್ತಾರೆ, ಕಪಲ್ಸ್ ಇರ್ತಾರೆ, ಲವರ್ಸ್ ಬರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಬಂದಿರ್ತಾರೆ. ಸೊ ಎಲ್ಲ ಅವ್ರವ್ರ ವ್ಯೂವಲ್ಲಿ ಎಂಜಾಯ್ ಮಾಡ್ತಿರ್ತಾರೆ. ಆ್ಯಂಡ್ then ಅದು ಒಂದು ಪಾರ್ಟ್ ಆದರೆ, ಇನ್ನೊಂದು ಪಾರ್ಟ್ ಬಂದ್ಬಿಟ್ಟು ಇದು ಕ್ಲೋಸಿಂಗ್ ಟೈಮಲ್ಲಿ ಊಟ, ಎಷ್ಟೋ ಜನಕ್ಕೆ ಊಟನೇ ಮಾಡ್ದಿರಲ್ಲ ವ್ಯಾಪಾರ ಬ್ಯುಸಿನಲ್ಲಿ, ಅವಾಗ ಗಬ ಗಬ ಅಂತ ತಿಂತಾ ಇರ್ತಾರೆ ಪಾಪ ಸೈಡಲ್ಲಿ, ಎಲ್ಲ ಕ್ಲೋಸ್ ಮಾಡ್ತಿರ್ತಾರೆ, ಮಕ್ಕಳು ಅಲ್ಲೇ ಸೈಡಲ್ಲಿ ಮಲ್ಕೊಂಡಿರ್ತಾರೆ. ಪೊಲೀಸವ್ರು ಎಲ್ಲರನ್ನೂ ತಳ್ಳಿ ತಳ್ಳಿ ಮೀನ್ಸ್ ಎಲ್ಲ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಎಲ್ಲ ಎತ್ತಿರ್ತಾರೆ. ಅವ್ರು ಅಂಗಡಿ ಹಾಕೊಂಡಿರ್ತಾರೆ, ಅಷ್ಟೇ ಜಾಗ ಅನ್ಕೊಂಡಿರ್ತಾರೆ, ಸಡನ್ ಎಲ್ಲ ಹೋಗ್ಬೇಕು ಗೊತ್ತಾಗಲ್ಲ. ಅವಾಗ ಯಾವುದೋ ಒಂದು ಕಾಂಪ್ಲೆಕ್ಸ್ ಒಳಗೆ ಹೋಗ್ತಾರೆ, ಕಾಂಪ್ಲೆಕ್ಸ್ ಹತ್ರ ಹಿಂಗೆ ಸೈಡ್ಗೆ ಹಾಕೊಂಡು ಮಲ್ಕೊತಾರೆ. ನಾನು ನೋಡಿದ್ದು ಘಟನೆ ಹೇಳ್ತಾ ಇದ್ದೀನಿ. ಕಾಂಪ್ಲೆಕ್ಸ್ ಹತ್ರ ಹೋಗಿ ಮಲ್ಕೊತಾರೆ. ಪಾ, ಎಷ್ಟೋ ಜನಕ್ಕೆ ವ್ಯಾಪಾರ ಆಗಿರಲ್ಲ, ಸಪ್ಪೆ ಮೊರೆ ಹಾಕೊಂಡು ಸೈಡಲ್ಲಿ ಇರ್ತಾರೆ. ಎಷ್ಟೋ ಜನಕ್ಕೆ ವ್ಯಾಪಾರ ಆಗಿರುತ್ತೆ, ಆಗಿದ್ರು ನೆಕ್ಸ್ಟ್ ನಾಳೆ ಏನಾಗುತ್ತೋ, ನಾಳೆ ಎಲ್ಲಿ ಹೋಗ್ಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅದ್ರದ್ದು ಚಿಂತೆ ಇರುತ್ತೆ. ಈ ಥರ ನಾವು ಅನ್ಕೊಂತೀವಿ ಜೀವನ ತುಂಬ ಈಸಿ ಹಂಗೆ ಹಿಂಗೆ ಅಂತ. ಅನುಭವಿಸೋರಿಗೆ ಗೊತ್ತು ಜೀವನ ತುಂಬ ಕಷ್ಟ, ನಾವು ಅನ್ಕೊಂಡಂಗಲ್ಲ. ಬಟ್ ಆದಷ್ಟು ನಾವು ಈಸಿ ವೇನಲ್ಲೇ ನಾವು ತಗೊಂಡೋಗ್ಬೇಕಷ್ಟೇ ಲೈಫು. ಬಟ್ ಜಾಸ್ತಿ ಕಾಂಪ್ಲಿಕೇಟು ಮಾಡ್ಕೊಬಾರ್ದು. ನಾವು ಅನ್ಕೊಂತೀವಿ ದುಡ್ಡೇ ಇಂಪಾರ್ಟೆಂಟು, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಮನ್ಸಿರ್ಬೇಕು ಅಂತ. ಸೊ ಸಮ್ಟೈಮ್ಸು ದುಡ್ಡು ಇಂಪಾರ್ಟೆಂಟ್ ಆಗುತ್ತೆ, ದುಡ್ಡಿಂದಲೇ ಮನಸ್ಸು, ಆ ದುಡ್ಡಿಂದಲೇ ವೈಬ್ ಸ್ಟಾರ್ಟ್ ಆಗೋದು, ದುಡ್ಡಿಂದಲೇ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸಲ ಮೈಂಡ್ ಸೆಟ್ ಹೆಂಗೆ ತೊಗೊಂತೀರ ಹಂಗೆ ಬಿಟ್ಟಿದ್ದು ನಿಮಗೆ. ಲೈಕ್ ನನ್ಗನ್ಸಿದ್ದು ನಾನು ಹೇಳಿದೆ. ಹಾಂ ಪಾ ಫುಲ್ ಚಳಿ, ಫುಲ್ ಫಾಗಿ ಫಾಗಿ ಇದೆ ಗಾಯ್ಸ್. ಅಲ್ಲಿ ನೋಡಿ ವ್ಯೂ. ಹ್ಯಾಂಡ್ ಗ್ಲೌಸ್ ಬೇರೆ ಹಾಕ್ಕೊಂಡಿಲ್ಲ, ವಿತೌಟ್ ಹ್ಯಾಂಡ್ ಗ್ಲೌಸ್ ಹೊಡಿತಾ ಇದ್ದೀನಿ ನಾನು. ಇಲ್ಲೇ ನೆಲಮಂಗಲ ಅಂತ ರೈಡಿಂಗ್ ಗೇರ್ಸು ತರಲಿಲ್ಲ, ಹೆಲ್ಮೆಟ್ ಅಂದ್ಬಿಟ್ರೆ. ಬಾ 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 ಚಳಿ ಆಗ್ತಾ ಇದೆ ಬಾಸ್. ಮತ್ತೆ ಗಾಯ್ಸ್ ಇನ್ನೊಂದು ಹೇಳ್ಬೇಕು ನಾನು, ಜಾತ್ರೆನಲ್ಲಿ ನಾನು ನೋಡಿದ್ದು ಒಂದು ಹಗ್ಗ ಕಟ್ಕೊಂಡಿರ್ತಾರೆ, ಅದ್ರ ಮೇಲೆ ಒಂದು ಹುಡುಗಿ, ಚಿಕ್ಕ ಹುಡುಗಿ ನಡೀತಾ ಇರ್ತಾಳೆ, ಕೆಳಗಡೆ ಅವ್ರ ಅಮ್ಮ ಅನ್ಸುತ್ತೆ, ಇನ್ನೊಂದು ಪಾಪುಗೆ ಊಟ ಮಾಡಿಸ್ತಿರ್ತಾರೆ. ಅಪ್ಪ ಸೀನ್ ನೋಡಿ ಎಷ್ಟು ಕರಳಂಗೆ ಚುರುಕ್ ಅನ್ಬಿಡ್ತು. ನಾವು ಎಷ್ಟೋ ಸಲ ಅನ್ಕೊಂತೀವಿ, ನಮ್ಮಪ್ಪ ಇಷ್ಟು ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು, ಇನ್ನೂ ಆಸ್ತಿ ಮಾಡಬೇಕಿತ್ತು, ಇನ್ನೂ ಏನೇನೋ ಇರ್ಬೇಕು ನಮಗೆ, ಹಂಗೆ ಹಿಂಗೆ ಅಂತ ಇದು ಮಾಡ್ಕೊತೀವಿ. ಸೊ ಮಾತಾಡ್ತೀವಿ, ಅವ್ರನ್ನ ಮನ್ಸಲ್ಲಿ ಬೈಕೊಂಡಿರ್ತೀವಿ. ಸೊ ಕೆಲವೊಂದು ಸತಿ ಹೇಳ್ಬಿಟ್ಟಿರ್ತೀವಿ ಅವ್ರಿಗೇನೆ, ಈ ನನಗೆ ಇದು ಕೊಟ್ಟಿಲ್ಲ, ಅದು ಕೊಡ್ಸಿಲ್ಲ, ಹಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ ಅಂತ. ಸೊ ಒಂದು ಕಡೆಯಿಂದ ನೋಡಿದ್ರೆ ಆ ಚಿಕ್ಕ ಮಗು ರೋಪಲ್ಲಿ ನಡೀತಾರೆ ನೋಡಿದ್ರೆ ನಾವು ಇರೋದು ಏನಕ್ಕೆ ಏನೂ ಅಲ್ಲ, ನಾವು ಕಷ್ಟಪಡ್ತಾ ಇರೋದು ಅನ್ಸ್ಬಿಡುತ್ತೆ. ಅದ್ರ ಮುಂದೆ ಅದು ಏನೂ ಅಲ್ಲ, ಒಂದು ಪರ್ಸೆಂಟು ಅಲ್ಲ ಅನ್ಸ್ಬಿಡುತ್ತೆ. ಎಷ್ಟೋ ಮಕ್ಕಳು ಹಠ ಮಾಡಿಕೊಂಡು, ಎಷ್ಟೋ ಮಕ್ಕಳು ಪೇರೆಂಟ್ಸ್ ಜೊತೆ ಜಗಳ ಮಾಡಿಕೊಂಡು ಹೊಡೆದಾಡ್ಕೊಂಡು ಇದು ಮಾಡ್ತಿರ್ತಾರಲ್ಲ, ಅವ್ರಿಗೆ ಆ ವಿಡಿಯೋ ತೋರಿಸ್ಬೇಕು ಆ್ಯಕ್ಚುಲಿ, ಜೀವನ ಎಷ್ಟು ಕಷ್ಟ ಅಂತ. ನಾನು ಹೇಳೋದು ಅಷ್ಟೇ, ನೀವು ಕಷ್ಟಪಟ್ಟಿರೋ ಥರನೇ ನಮ್ಮ ಮಕ್ಕಳು ಕ ಕಷ್ಟಪಡೋದು ಬೇಡ ಅಂತ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬೆಳ್ಸೋಕೆ ಹೋಗ್ಬೇಡಿ. ನೀವು ಪಟ್ಟಿರೋ ಕಷ್ಟ ಅವರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಗೊತ್ತಾಗಬೇಕು, ತಿಳಿಸಿ. ಪೇರೆಂಟ್ಸು ಫೈನಾನ್ಷಿಯಲ್ ಮ್ಯಾಟ್ರ್ ಆಗಲಿ ಏನೇ ಇದ್ರೂ ಮಕ್ಳಿಗೆ ಗೊತ್ತಾಗಬೇಕು ಎಷ್ಟು ಕಷ್ಟ ಇದೆ, ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟ ಇದೆ ಅನ್ನೋದು ಮಕ್ಳಿಗೆ ಕ್ಲಿಯರಾಗಿ ಗೊತ್ತಾಗಬೇಕು. ಆವಾಗಲೇ ಅವ್ರು ಕರೆಕ್ಟಾಗಿ ಬೆಳೆಯೋದು, ಎಲ್ಲ ತಿಳ್ಕೊಳ್ಳೋದು, ಆ ಸಂಸ್ಕಾರ ಆಗಲಿ, ಆ ಫೈನಾನ್ಸ್ ಬಗ್ಗೆ ಎಥಿಕ್ಸ್ ಆಗಲಿ ಬರೋದು. ಇಲ್ಲ ಅಂದರೆ ಇಷ್ಟ ಬಂದಾಗ ಉಡಾಯಿಸ್ತಾರೆ, ಆಮೇಲೆ ಒಂದು ಪ್ರಾಪರ್ ಏಜ್ ಬಂದಮೇಲೆ ಪ್ರಾಪರ್ ಏಜ್ವರೆಗೂ ಉಡಾಯಿಸ್ತಾರೆ. ಮದುವೆ ಮಕ್ಕಳು ಮಾಡ್ಕೊಂಡು ಆಮೇಲೆ ಅದು ಇದು ಸಾಲ ಗೀಲ ಅದು ಅಂತ ಇದು ಮಾಡ್ಕೊಂಡು ಅದರಲ್ಲೇ ಮುಳುಗೋಗ್ಬಿಡ್ತಾರೆ. ಅಪ್ಪನ ಆಸ್ತಿ ಇರೋರ್ಗೆ ಅಷ್ಟೇ. ಮಕ್ಳಿಗೆ ಯಾವಾಗ ಕಷ್ಟ ಹೇಳ್ಕೊಡ್ತೀರಾ, ಫೈನಾನ್ಸ್ ಬಗ್ಗೆ ನೀಟಾಗಿ ಕ ಒಂದೊಂದು ರೂಪಾಯಿ ಕಷ್ಟ ತಿಳಿಸ್ಕೊಡ್ತೀರಾ, ಅವ್ರು ಇಂಡಿಪೆಂಡೆಂಟ್ ಆಗೋಕೆ ಟ್ರೈ ಮಾಡ್ತಾರೆ. ಒಂದೊಂದು ರೂಪಾಯಿ ಕಷ್ಟನೂ ಗೊತ್ತಿರುತ್ತೆ ಅವ್ರಿಗೆ.
ಬೆಳಗ್ಗಿಂದ ಬೆಳಗ್ಗೆವರೆಗೂ ಮುಕ್ಕಳು ಎತ್ತಲಾರ್ದೆ ಅಲ್ಲೇ ಕುಂತಿರ್ತೀನಿ.
ಓ ಫುಲ್ಲು ಕತ್ಲೆ ಕತ್ಲೆ ಹೊಡಿತಾ ಐತೆ ಗುರು, ಅಲ್ಲಿ ಬೇರೆ ಚಳಿ ಬೇರೆ. ಅಬ್ಬಬ್ಬಬ್ಬಬ್ಬಾ.
ಹಾಂ, ಫೈನಲಿ ಪಾರ್ಲೇಜಿ ಟೋಲ್ ಹತ್ರ ಬಂದ್ವಿ. ಮೀನ್ಸ್ ಬಂದೆ, ಒಬ್ಬನೇ ಇರೋದು. ನನ್ನ ಫ್ರೆಂಡ್ ಅಲ್ಲೇ ಇಳ್ಕೊಂಬಿಟ್ಟ. ಬಂದ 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 ಬಂದ. ಇಲ್ಲಿ ಪುಟಾಣಿ ಏನೋ ಹೋಗ್ತಾ ಇದ್ದಾನೆ. ಹ್ಞೂ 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 ಆ್ಯಕ್ಚುಲಿ ನಾನು ಗಾಡಿ ಓಡ್ಬೇಕಾದ್ರೆ ಓಡಿಸ್ಬೇಕಾದ್ರೆ ಎಕ್ಸ್ಪೆಷಲಿ ಎಲ್ಲಾದರೂ ನಾನು ಖುಷಿಯಾಗಿದ್ದಾಗಲೂ ಗಾಡಿ ಸ್ಪೀಡಾಗಿ ಓಡಿಸ್ತೀನಿ, ಬೇಜಾರಾದಾಗಲೂ ಗಾಡಿ ಸ್ಪೀಡಾಗಿ ಓಡಿಸ್ತೀನಿ. ನಾರ್ಮಲಾಗಿ ಓಡಿಸ್ತಾ ಇದ್ದೀನಿ ಅಂದರೆ ಏನೂ ಆಗಿರಲ್ಲ ಅಂತ ಅರ್ಥ. ಸೊ ನಾನು ಹೆಡ್ಫೋನ್ ಹಾಕೊಳ್ಳೋದು ಜಾಸ್ತಿ. ಅದರಲ್ಲೂ ಒಂದು ಸೈಡ್ ಹೆಡ್ಫೋನ್ ಹಾಕೊಂಡು ಒಳ್ಳೆ ಮಾಸ್ ಬಿಸಿಎಮ್ ಹಾಕೊಂಡು ಗಾಡಿ ಎತ್ತುತ್ತಾ ಇದ್ರೆ ಅನ್ಬೇಕು ಹಂಗೆ. ಒಂದೊಂದು ಬೀಟು ಒಂದೊಂದು ಲೈನ್ಗೂ ಸ್ಪೀಡ್ ಜಾಸ್ತಿ ಆಗ್ತಾ ಇರುತ್ತೆ. ಅದು ನಂದು ಅವಾಗ್ಲಿಂದಲೂ ಹಂಗೇನೆ, ಅದೇನೋ ಮೈಂಡ್ ಸೆಟ್ ಹಂಗಿದೆ ನಂದು. ಹೋಗಿ ಮಲ್ಕೊಬೇಕು. ಮತ್ತೆ ಅದೇ ನಾಳೆ ಆಫೀಸು, ಅದೇ ಆಫೀಸು, ಅದೇ ವರ್ಕು, ಅದೇ ಮ್ಯಾನೇಜರು, ಅದೇ ಕೊಲೀಗ್ಸು,
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಅದೇ ತಲೆನೋವುಗಳು. ಏನು ಮಾಡೋಂಗಿಲ್ಲ. ಅಬ್ಬಾ ಅಬ್ಬಾ, ಸಿಗ್ನಲ್ ಬಿಟ್ಟವನ್ ಗುರು, ಸುಮ್ಮನೆ ನಿಂತ್ಕೊಂಡಿದ್ದೀನಿ ನಾನು. ತಾ ನಾ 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 ತಾ ನಾ ನಾ ನಾ. ಚಳಿ ಯಾವ್ದ್ಯಾವ್ದೋ ಹೊಸ ಹೊಸ ಪದಗಳೆಲ್ಲ ಬರ್ತಾವ ಗುರು ಬಾಯಲ್ಲಿ. ಯಪ್ಪ, ನಿಮ್ ಜಾಕೆಟ್ ಯಾರಾದ್ರು ಹಾಕೊಂಬಂದಿರ ಆಗಿರೋದು. ನಾನು ಅಲ್ಲಿ ಆಡ್ಸ್ಕೊಂಡು ಹಂಗೆ ಬಂದೆ. ಅನ್ಭವಿಸ್ಬೇಕು, ಏನು ಮಾಡೋಂಗಿಲ್ಲ. ಇನ್ನೇನೊಂದು ಎರಡು ಕಿಲೋಮೀಟ್ರ್ ಹೋಗ್ಬಿಡೋಣ. ಹ್ಮ್. ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಓಹೋ, ಯಾವುದೋ ಕಣ್ಣು ಹೊಡಿತಾ ಇದ್ ಗುರು, ಸ್ಟ್ರೀಟ್ ಲ್ಯಾಂಪು. ಓಕೆ, ನನ್ನ ಮನೆ ಬಂತು ಗಾಯ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. Thank you, thank you so much, thank you all. Bye bye, good night.